ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಹು ನಿರೀಕ್ಷಿತ 2025ನೇ ಸಾಲಿನ ಕರ್ನಾಟಕ TETಯ ಫಲಿತಾಂಶ ಇವತ್ತು ಪ್ರಕಟಗೊಳ್ಳಲಿದೆ. ಹೌದು, ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕದಿಂದ ನಡೆಸಿದಂತಹ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಫೈನಲ್ ರಿಸಲ್ಟ್ ಅನ್ನು ಡಿಸೆಂಬರ್ 23ನೇ ತಾರೀಕಿಗೆ ಸಂಜೆ 4 ಗಂಟೆಗೆ ಪ್ರಕಟ ಮಾಡ್ತೀವಿ ಅಂತ ಹೇಳಿ ಅಧಿಕೃತವಾಗಿ ಡಿಪಾರ್ಟ್ಮೆಂಟ್ ಘೋಷಣೆಯನ್ನು ಮಾಡಿದೆ. ಈ ಮುಂದೆ ನಡೆಯುವಂತಹ ಶಿಕ್ಷಕರ ನೇಮಕಾತಿಗೆ ಪೂರಕವಾಗಿ ಕರ್ನಾಟಕ TETನ ನಡೆಸಬೇಕಾಗಿತ್ತು. ಕರ್ನಾಟಕ TETನ ನಡೆಸಿ ಈಗಾಗಲೇ ಫೈನಲ್ ಕೀ ಆನ್ಸರ್ಗಳನ್ನು ಕೂಡ ಡಿಪಾರ್ಟ್ಮೆಂಟ್ ಪ್ರಕಟಣೆ ಮಾಡಿತ್ತು. ಮುಂದುವರೆದು ಇದೀಗ ಅಂತಿಮ ಫಲಿತಾಂಶವನ್ನ ಇವತ್ತು ಪ್ರಕಟ ಮಾಡೋದಾಗಿ ಡಿಪಾರ್ಟ್ಮೆಂಟ್ ಹೇಳ್ಕೊಳ್ತಾ ಇದೆ. ಈಗಾಗಲೇ ಡಿಸೆಂಬರ್ 7ನೇ ತಾರೀಕಿಗೆ ಕರ್ನಾಟಕ TET ಪರೀಕ್ಷೆ ನಡೆದಿತ್ತು. ಪೇಪರ್ 1 ಸುಮಾರು 79,394 ಜನ ಬರೆದಿದ್ರು. ಪೇಪರ್ 2 ಅನ್ನ 2,37,164 ಜನ ಬರೆದಿದ್ರು. ಮೋರೋವರ್, ಈ ವರ್ಷ TETನಲ್ಲಿ ಅರ್ಹತೆ ಪಡೆದಿರುವ ಅಭ್ಯರ್ಥಿಗಳ ಸಂಖ್ಯೆ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಈ ವರ್ಷದಲ್ಲಿ ಅರ್ಹತೆ ಪಡೆದವರ ಪ್ರಮಾಣ ಹೆಚ್ಚಾಗಿರುವಂಥದ್ದು. ಅದೇನೇ ಆಗಿದ್ರು ಕೂಡ 2025ನೇ ಸಾಲಿನ ಕರ್ನಾಟಕ TETಯ ಫಲಿತಾಂಶ ಇವತ್ತು ಪ್ರಕಟಗೊಳ್ಳಲಿದೆ. ನೀವೆಲ್ಲರೂ ಅದರಲ್ಲಿ ಅರ್ಹತೆ ಪಡ್ಕೊಂಡು ಶಿಕ್ಷಕರಾಗುವ ನಿಮ್ಮ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ ಮತ್ತೊಂದು ಅವಕಾಶ ಸಿಗತ್ತೆ ಶೀಘ್ರದಲ್ಲೇ ಅನ್ನುವಂಥ ನಂಬಿಕೆ ಎಲ್ರಿಗೂ ಕೂಡ ಇದೆ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇನ್ಫ್ಯಾಕ್ಟ್ ಇವತ್ತು ಪ್ರಕಟಗೊಳ್ಳುವಂತಹ ಫಲಿತಾಂಶವನ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಸ್ಕೋರ್ ಎಷ್ಟಾಗಿದೆ, ಅಂತಿಮವಾಗಿ ನಿಮ್ಮ ರಿಸಲ್ಟ್ ಏನಾಯಿತು ಅನ್ನುವಂಥದ್ದನ್ನು ಕೂಡ ನಮ್ಮ ಜೊತೆಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಂಚ್ಕೊಳ್ಬಹುದು ಅಂತ ಹೇಳ್ತಾ, ಸೊ ಯಾರೆಲ್ಲ 2025ನೇ ಸಾಲಿನ ಕರ್ನಾಟಕ TETಗೆ ಹಾಜರಾಗಿದ್ರಿ, ಇವತ್ತು ತಪ್ಪದೆ ನಿಮ್ಮ ಫಲಿತಾಂಶವನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅಂಡ್ ಮೋರ್ ಓವರ್ ಯಾರೆಲ್ಲ ಅರ್ಹತೆ ಪಡೆದಿದ್ದೀರಿ ಈಗಾಗಲೇ ಫೈನಲ್ ಕೀ ಆನ್ಸರ್ಗಳ ಪ್ರಕಾರ ನೋಡಿಕೊಂಡು ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಿಮ್ಮ ಮುಂದಿನ ಗುರಿ ಶಿಕ್ಷಕರ ನೇಮಕಾತಿ ತಯಾರಿ ಕಡೆ ನಡೀಲಿ ಅಂತ ಆಶಿಸ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.